ಗುಲಗಂಜಿ ಅಲ್ಲಿ ನೋಡಿ, ಮಕ್ಕಳು ಆಡೋದು, ಆ ಕಡೆ ದೊಡ್ಡವರು ಆಡೋದು, ಅಲ್ಲಿ ಎರಡಿದೆ. Hi guys, welcome back to my YouTube channel. After long days ನಾನು ವಿಡಿಯೋ ಮಾಡ ಮಾಡಿ ವಿಡಿಯೋ ಮಾಡ್ತಾ ಇರೋದು. ಏನಕ್ಕೆ ಎಕ್ಸಾಮ್ಸ್ ಇತ್ತು, ಸೆಕೆಂಡ್ ಇಯರ್ ಎಕ್ಸಾಮ್ಸು. ಅದಕ್ಕೋಸ್ಕರ ವಿಡಿಯೋ ಮಾಡಿ ಸ್ವಲ್ಪ ದಿನ ನಿಲ್ಲಿಸಿದೆ. ಅದಕ್ಕೋಸ್ಕರ ನಿಮಗೆ ವಿಡಿಯೋ ಅಪ್ಲೋಡ್ ಅಪ್ಡೇಟ್ ಮಾಡೋಕ್ಕೆ ಕೂಡ ಆಗಲಿಲ್ಲ, ಅಪ್ಡೇಟ್ ಮಾಡೋಕ್ಕೆ ಕೂಡ ಆಗಲಿಲ್ಲ ವೀಡಿಯೋನ. ಏನಕ್ಕಂದರೆ ಓದ್ಕೋಬೇಕು ಅವೆಲ್ಲ ಇತ್ತು. ಹಾಗೆ ಇವತ್ತು ಅದಕ್ಕೆ ಎಕ್ಸಾಮ್ ಮುಗಿದಿದೆ, ನಿನ್ನೆ ಹದಿನೆಂಟನೇ ತಾರೀಕು ಎಕ್ಸಾಮ್ ಮುಗೀತು. ಅದಕ್ಕೆ ಇವಾಗ ತಕ್ಷಣ ಊರಿಗೆ ಬಂದಿದ್ದೀನಿ. ಊರೆಲ್ಲ ಗೈಸ್ ತುಂಬ ಹಬ್ಬ ಬೇರೆ ಇತ್ತಲ್ಲ, ಅದಕ್ಕೆ ತುಂಬ ಆಡ್ಕೊಂಡು ಚೆನ್ನಾಗಿದ್ದೀನಿ. ಅದಕ್ಕೆ ವೀಡಿಯೋ ಅಪ್ಡೇಟ್ ಅಪ್ಡೇಟ್ ಮಾಡಿ ಅಪ್ಡೇಟ್ ಕೂಡ ಮಾಡೋಕ್ಕಾಗಲಿಲ್ಲ ನಿಮಗೆ, ಈ ಥರ ಎಕ್ಸಾಮ್ ಇದೆ ಅಂತ. ಅದಕ್ಕೆ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಿಮ್ಗೆ ತೋಟವೇ ತೋರಿಸ್ತೀನಿ. ಇದು ಮಾಡೋಕ್ಕಾಗಲಿಲ್ಲ ಗೈಸ್, ಏನಪ್ಪ ಹಾಂ ಹಬ್ಬ ಕೂಡ ಇತ್ತು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸುಸ್ತಾಗಿ ಇದು ಮಲ್ಕೊಬಿಟ್ಟಿದ್ದೆ. ಹುಷಾರು ಬೇರೆ ಇಲ್ಲ ಗೈಸ್, ವಾಯ್ಸ್ ಫುಲ್ ಹೊಂಟೋಗಿದೆ, ನೆಗಡಿ ಬೇರೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೆಕ್ಸ್ಟ್ ಮೂಟ ಸ್ಟಾರ್ಟ್ ವೀಡಿಯೋ. ನೋಡಿ, ಈಗ ಮಾವ ತೋಟಕ್ಕೆ ಬಂದೆ. ಇವಾಗ ನಮ್ಮ ಮಾವ ಅಲ್ಲಿ ಅಲ್ಲಿ ನಿಂತೈತೆ ನೋಡಿ, ನಾನು ನಿಲ್ಸ್ಕೊಂಡು ಈ ಕಡೆ ಹೋದರು. ನಮ್ಮಮ್ಮ ಇದು ಸೀಬೆಕಾಯಿ ಕಿತ್ಕೊಂಬರಕ್ಕೆ ಅಂತ ನಮ್ಮ ದೊಡ್ಡಮ್ಮ ನಮ್ಮ ಲಕ್ಕಿ ಎಲ್ಲ ಹೋದರು ನೋಡಿ. ಇಲ್ಲಿ ಮಾವಿನಕಾಯಿ ಬೇರೆ ಇದೆ. ಹಾಗೆ ಗೈಸ್, ನಿಮಗೆ ಎಕ್ಸೈಟಿಂಗ್ ಫ್ಯಾಕ್ಟ್ಸ್ ತೋರಿಸ್ಬೇಕು. ಗುಲಗಂಜಿ ಅಂತ ಗೈಸ್, ಆ ಗುಲಗಂಜಿ ಎಲ್ಲಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಯಾವ ಥರ ಇರುತ್ತೆ ಅಂತ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಗುಲಗಂಜಿ ಅದು ಲಕ್ಷ್ಮಿ ಲಕ್ಷ್ಮಿ ಥರ ಗೈಸ್ ಅದು ಗುಲಗಂಜಿ ಅಂದರೆ, ಓಕೆನಾ? ಅದು ಲಕ್ಷ್ಮಿ ಥರ ಆ ಗುಲಗಂಜಿ. ಅದು ಬೆಳೆಯೋದು ಅಪರೂಪ ಇದು. ಅದು ಎಲ್ಲರೂ ಭೂಮಿ ಭೂಮಿ ಮೇಲೆ ಇರೋದಿಲ್ಲ, ಮೇಲಿಂದ ಬೀಳುತ್ತೆ ಅಂದ್ಕೊಂಡಿದ್ದಾರೆ ಗುಲಗಂಜಿ. ಅದು ಸಿಗೋದೇ ಒಂದು ಬಳ್ಳಿಯಲ್ಲಿ. ಬನ್ನಿ ತೋರಿಸಿ, ಅದು ನನಗೂ ಗೊತ್ತಿರಲಿಲ್ಲ, ಇವಾಗ ತಾನೇ ನಾನು ನೋಡಿದ್ದು ಬಳ್ಳಿ ಇರುತ್ತೆ ಅಂತ. ಬನ್ನಿ ತೋರಿಸ್ತೀನಿ ನಿಮಗೂ ಆ ಗುಲಗಂಜಿ ಹೆಂಗಿದೆ ಅಂತ, ಓಕೆನಾ? ಇಲ್ಲಿ ಮುಂದೆ ಏನಪ್ಪ ಸೀಬೆಗಿಡ ಇದೆ, ಸೀಬೆಗಿಡ ತಿನ್ಕೊ ಕಿತ್ಕೊಂಡ್ಬಂದು ನಿಮ್ಗೆ ತೋರಿಸ್ತೀನಿ. ಓಕೆನಾ? ಗೋ ಟು ಸೀಬೆಗಣ್ಣು. ಎಲ್ಲೋದ್ರು ಗೈಸ್ ಇವರು? ಹೊರಡ್ತಾ ನೋಡ್ತಾ ಇನ್ನು ಎಲ್ಲೂ ಇಲ್ಲ ಇವರು. ಎಲ್ಲಿ ಸೀಬೆಗಿಡ ಕಿತ್ಕೊಂಡ್ಬರ್ತಾರೆ ಗೈಸ್ ಇವರು? ಎಷ್ಟು ಚಾನಲ್ಲು ಚಾನಲ್ ಇಲ್ಲೇ ಇದೆ, ನೀರಿಲ್ಲ ಗೈಸ್. ಈಗ ಮನೆಯಿಂದ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ, ಮನೆಯಿಂದ ವೀಡಿಯೋ ವೀಡಿಯೋ ಮಾಡೋಣ ಅಂತ. ಆದರೆ ಇಬ್ಬರು ಬೇಡ ವೀಡಿಯೋ ಮಾಡೋದು ಅರ್ಧ ಸ್ಟಾರ್ಟ್ ಮಾಡೋದು ಸುಮ್ಮನಾಗಿದೆ. ಅದು ಬಿಡು, ಯಾವತ್ತೇ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಸ್ಟಾರ್ಟ್ ಮಾಡಿದೆ. ನೀವು ಬೇರೆ ಮೆಸೇಜ್ ಬೇರೆ ಹಾಕ್ತಾ ಇದ್ದಲ್ಲ ಇನ್ಸ್ಟಿಟ್ಯೂಟ್ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ, ಅದಕ್ಕೋಸ್ಕರ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬನ್ನಿ ತೋರಿಸ್ತೀನಿ, ಎಲ್ಲವರು ಹುಡ್ಕ್ಬೇಕು ಗೈಸ್ ಈಗ. ಬನ್ನಿ ನೋಡೋಣ ಎಲ್ಲವ್ರೆ. ಅಮ್ಮ ಅಲ್ಲವ್ರು ನೋಡಿ ಗೈಸ್, ಅಲ್ಲಿ ಸೀಬೆ ಕಿತ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಓಡಾಡ್ತಾರೆ.
ಬನ್ನಿ ಅಲ್ಲಿಗೆ ಹೋಗೋಣ, ನೋಡೋಣ ಏನು ಮಾಡ್ತವ್ರೆ ಅಂತ. ಎಲ್ಲ ಅಲ್ಲಿ ನಮ್ಮ ಬುಜ್ಜಿ ನೋಡಲ್ಲ, ನಮ್ಮ ಬುಜ್ಜಿ ನಮ್ಮ ಬುಜ್ಜಿ ಹತ್ರ ಹೋಗೋಣ ಬನ್ನಿ. ಅಪ್ಪು ಏನದು ಅಡುಗೆ ಸಿ ಅಂತಂದಾನೆ ಸೀಬೆಹಣ್ಣು ನನಗೆ ಕೊಡು, ಕೊಡಮ್ಮ ನಿಂಗೆ ಸೀಬೆಹಣ್ಣು ಕೊಡು. ಆಯ್ತು ಬಾಯ್ಲಿ ಬಾಯ್ಲಿ ಆಯ್ತು ಬಾಯ್ಲಿ ಆಯ್ತು ಬಾಯ್ಲಿ. ಯೂಟ್ಯೂಬ್ ಹೇಳ್ತೀಯ ಹೇಳು, ಯೂಟ್ಯೂಬ್ ಹೇಳ್ತೀಯಲ್ಲ ಹೇಳು, ಹೇಳಪ್ಪು ಅದಕ್ಕೆ ಹೇಳುವಾ. ನೀನು ಹೇಳ್ತಾನೆ ಗೈಸ್, ಹಾಯ್ ಗೈಸ್ ಅಂತ ಹೇಳ್ತಾನೆ, ಇವತ್ತೇನು ಹೇಳ್ತಾ ಇಲ್ಲ, ಬೇಟ ಮೇಲೆ ಹೇಳ್ತಿದ್ದ ಇವನೇ ಇವನೇ ಮಾಡಿ ವಿಡಿಯೋ ಮಾಡು ಅಂತ ಹೇಳೋದು. ಬನ್ನಿ ಕೇಳೋಣ. ಅಪ್ಪು ಹೇಳಮ್ಮ. ನಾಸಿ ಹೊಡಿದೆ ಗೈಸ್ ಅವನಿಗೆ. ನೋಡಿ ಗೈಸ್, ತಮ್ಮ ಏನೋ ಕೀಳ್ತೈತೆ. ಬನ್ನಿ ಮುಂದೆ ಹೋಗೋಣ ಹಾಗೆ. ಲಕ್ಕಿ ಏನಂದೆ ಹೇಳು, ಶಿವ ಹೇಳ್ತೀರ ಹೇಳು, ಹೇಳು ಹೇಳ್ತೀರಲ್ಲ ಹೇಳು, ಇವಾಗ ಹೇಳ್ತೀರ ಹೇಳು, ಇವಾಗ ಹೇಳ್ತೀರ ಹೇಳು.
ಹಾಂ ಹಾಂ ಚಿಕನ್ ಮಟನ್ ತಿಂದು ಬೇಜಾರಾಗಿದೆ, ಮಾವಿನಕಾಯಿ ಸೀಬೆಕಾಯಿ ತಿಂದು ಬನ್ನಿ.
ಹ್ಞೂ, ಆಮೇಲೆ ಇನ್ನೇನು ಬೇಡವಾ? ನಮ್ಮ ಒಂದು ಇಟ್ಕೋಬೋದು ಗೈಸ್, ನಮ್ಮ ಒಂದು ಸೀಸಲ್ಲಿ
ನೋಡಿ ಕಳ್ಳರು ಹೋಗಿ ಸೀಬೆಹಣ್ಣು ಕಿತ್ಕೊಂಡ್ಬಿಟ್ಟವ್ರೆ.
ಕಳ್ರು ಕಳ್ರು ಗೈಸ್, ಫುಲ್ ದೊಡ್ಡ ಕಳ್ಳಿ ಗೈಸ್ ಲಕ್ಕಿ. ನೋಡಿ ಎಲ್ಲ ಒಂತ ಮಡ್ಕೊಂಡಿದ್ದಾಳೆ ಲಕ್ಕಿ.
ನಾನು ಮಡಗಿಲ್ಲ ಮಡಗಿಲ್ಲ.
ಹ್ಞೂ ದೊಡ್ಡ ಕಳ್ಳ ಗೈಸ್ ನೋಡಿ, ಹ್ಞೂ ಎತ್ಕೊಂಡ್ಬಿಟ್ಟನೆ
ಇವನು ಹಿಡ್ಕೊಂಡಿದ್ದು ನೋಡಿ, ಇವನಿಗೆ ಕೊಟ್ಟಿದ್ದೀನಿ ನಾನು ಮಡಿಕೋ ಅಂತ. ನಡಿವ. ಹ್ಞೂ ಹ್ಞೂ ನಾನು ಹೇಳುವ
ಹೇಳು.
ಇಟ್ಕೊಳ್ತೀನಿ ನೀರು. ಹ್ಞೂ
ಈ ಸ್ವಲ್ಪ ಸೀಬೆಹಣ್ಣು ಬಿಡ್ತಾ ಇದ್ದಾವೆ,
ನೋಡ,
ಹಾಂ
ಯಾರಿಗೆ ಬೇಕು ಕಮೆಂಟ್ ಮಾಡಿ.
ನಿಂದು ರೀಲ್ಸ್ ಹಾಕು, ಸಾಕು ಮಾಡ್ಕೋ.
ಅಲ್ಲ ಮಾಡಮ್ಮ, ಅರ್ಧ ಮಾಡಿದ್ದೀನಿ.
ರೀಲ್ಸ್ ಮಾಡ್ಬೇಕು ನೋಡಿ ಗೈಸ್, ನಮ್ಮ ರೀಲ್ಸ್ ಮಾಡ್ಬೇಕಂತೆ, ರೀಲ್ಸ್ ಮಾಡ್ಬೇಕಂತೆ ನೋಡಿ ಗೈಸ್.
ಇಟ್ಕೊ ಇದ್ರ ಮೇಲೆ.
ಇನ್ನು ಇದೊಂದು ಲಕ್ಕಿ ತಲೆ ಸುತ್ಬೇಕು ಇದನ್ನ ಒಂದು ಲಕ್ಕಿ ತಲೆ
ಹಾಂ ಇವು ನೋಡು.
ನೋಡಿ ಗೈಸ್. ಇಲ್ಲಿ ರೆಡಿ ರೆಡಿ ಏನೋ ಉಟ್ಬೇಡ, ತೆಗಿ ತೆಗಿ ಗಿಡ್ಕ ರೆಡಿ ಚಾಯ್ ತೊಳೆ
ಹ್ಞೂ ಚೆನ್ನಾಗಿತ್ತು ಒಳ್ಳೆ.
ನಮ್ಮ ಕಳ್ಳಿ ದಡವನ್ನ ನಮ್ಮ ಕಳ್ಳಿ ದಡವ ಕಿತ್ಕೊಂಡ್ಬಿಟ್ಟಿದ್ದು ಬೇರೆ ಇದರಲ್ಲಿ.
ನೋಡಿ ಗಿಣಿ ತಿಂದಿದೆ, ನೋಡಿ ಗಿಣಿ ತಿಂದಿದೆ ಇದು.
ದಡವ ಗಿಡ ತಿಂಡಿ ಅದು ಬಿಟ್ಟಿಲ್ಲ ಗೈಸ್. ನಮ್ಮ ದಡವ ಗಿಡ ತಿಂಡಿ ಕಿತ್ಕೊಂಬಂದೈತಿ. ಇಲ್ಲ ನೋಡವ, ಗಿಂಡಿ ಕಿತ್ಕೊಂಬಂದ ದಡವ.
ಚೆನ್ನಾಗಿರೋ ಕಿತ್ಕೊಂಡ್ಬಂದದೆ.
ಮಾರಿ ಐತಿ ಅಂದ್ರೆ ಬರ್ಲೇ ಇಲ್ಲ, ಇಲ್ಲ ಇಲ್ಲ.
ಹಿಂಗಿರೋದು.
ನೋಡಿ ಗೈಸ್ ಗುಲಗಂಜಿ ಅಲ್ಲಿ ನೋಡಿ ಗೈಸ್, ಗುಲ್ಗಂಜಿ ಅಲ್ಲಿ ಅಲ್ಲಿ ನೋಡಿ,
ಇವಾಗ ಮಾಡ್ತಾರೆ ನೋಡು ಯೂಟ್ಯೂಬ್ ಅವರು.
ಇನ್ನು ಅಲ್ಲಿದೆ ನೋಡಿ ಗೈಸ್, ಇನ್ನು ಅಲ್ಲಿದೆ ನೋಡಿ ಅಲ್ಲಿ ಎಷ್ಟೊಂದು ಅದ್ರ ಬಳ್ಳಿ ಇದೆ ಅಂತ ಗೊತ್ತಿಲ್ಲ. ಇದೆ ಗೈಸ್ ಅದ್ರ ಬಳ್ಳಿ ಅಲ್ಲಿ ಇದೇ ಅದ್ರ ಬಳ್ಳಿ, ಇದೇ ಅದ್ರ ಬಳ್ಳಿ, ಇದೇ ಇರ್ತದೆ ಬಳ್ಳಿ ನೋಡಿ ಅಲ್ಲಿ ನೋಡಿ ಹೆಂಗೈತೆ ಅಲ್ಲಿ ಗುಲಗಂಜಿ. ನಮ್ಮ ಅಮ್ಮ ನಮ್ಮ ಹತ್ರ ಇರ್ತಾರೆ ಗೈಸ್, ತೋರಿಸ್ತೀರಿ ನಮ್ಮನ ಹತ್ರ ಎಲ್ಲ ಇಲ್ಲೇ ಕುಡಿತಾರೆ.
ನೋಡಿ ಗೈಸ್, ಇಲ್ಲಿ ಗುಲಗಂಜಿ ಇದೆ, ಗುಲಗಂಜಿ ಗೈಸ್. ಇಲ್ಲಿ ಲಕ್ಷ್ಮಿ ಥರ ಇದು ನೋಡಿ, ಸಿಗೋದೇ ಅಪರೂಪ ಇದು. ನೋಡಿ ಇಲ್ಲಿ ಎರಡು ಮುಖ ಇದಕ್ಕೆ, ಒಂದು ಬ್ಲ್ಯಾಕು ಒಂದು ರೆಡ್ಡು. ನೋಡಿ ಇಲ್ಲಿ ಈ ಥರನೇ ಅಲ್ಲಿ ಆ ಮರದಲ್ಲಿ ಅದು ಅಲ್ಲಿ ಈ ಥರ ಅಲ್ಲಿ ಮರದಲ್ಲಿ ಐತೆ. ಇದು ಹುಟ್ಟೋದೇ ಅಪರೂಪ ಗೈಸ್ ಈ ಥರ. ಇಲ್ಲಿ ಲಕ್ಷ್ಮಿ ಥರ ಐತೆ, ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಎಲ್ಲ ಹೊರಗಡೆ ತೋರಿಸ್ತೀನಿ. ಇವಾಗ ರೆಸಾರ್ಟ್ ಹತ್ರ ಬಂದ ಗೈಸ್, ಇವಾಗ ತಾನೇ ಇವಾಗ ಅಲ್ಲಿ ಮಲ್ಕೊಂಡೈತೆ. ಡ್ಯಾಮ್ ಹತ್ರನೇ ಇದೆ ಒಂದು ರೆಸಾರ್ಟು, ತುಂಬ ರೆಸಾರ್ಟ್ ಅಂತ. ಅದಕ್ಕೆ ಇವಾಗ ಅಲ್ಲಿಗೆ ಬಂದು ಕಾರ್ ಬೇರೆ ಅಲ್ಲಿ ನಿಲ್ಲಿಸಿದ್ವಿ. ಹೊರಗಡೆ ಬನ್ನಿ ತೋರಿಸ್ತೀನಿ ರೆಸಾರ್ಟ್ ನಿಮ್ಗೆ ಕೂಡ ಯಾವ ಥರ ಇದೆ ಅಂತ. ಓಕೆನಾ, let's move to the resort. ನೋಡಿ ಗೈಸ್, ಕಾರ್ ಬೇರೆ ಅಲ್ಲಿ ನಿಲ್ಲಿಸಿದ್ವಿ, ಒಬ್ಬರು ಇಲ್ಲ ಗೈಸ್. ಅವಾಗಲೇ ಬುಕ್ ಮಾಡಬೇಕಾದ್ರೆ ಇಲ್ಲ ಇನ್ನೂರು ಜನ ಇದ್ದಾರೆ ಆಗಲ್ಲ ಅಂತಿದ್ರು. ಹಂಗೂ ಬುಕ್ ಮಾಡಿದ್ದಕ್ಕೆ ಒಬ್ಬರು ಇಲ್ಲ. ನೋಡಿ ಚೆನ್ನಾಗಿದೆ ನೀಟ್ನೆಸ್ ಆಗಿ. ನೋಡಿ ನೋಡಿ ಬನ್ನಿ ಹೋಗೋಣ ಮುಂದಕ್ಕೆ ಹಂಗೆ. ನೋಡಿ ಗೈಸ್, ನಾವು ಸ್ಟೇ ಆಗಿರೋ ರೂಮ್ ಯಾವುದು ಅಂದರೆ ಇದು ರೂಮು. ನೋಡಿ ಗೈಸ್, ಇನ್ನು ಎಷ್ಟೊಂದು ರೆಸಾರ್ಟ್, ಇನ್ನು ಎಷ್ಟೊಂದು ರೂಮ್ ಇವೆ ನೋಡಿ ಅಲ್ಲಿ, ಇನ್ನು ಎಷ್ಟೊಂದು ರೂಮ್ ಇವೆ ಇಲ್ಲಿ ನೋಡಿ. ಬನ್ನಿ ಹೋಗೋಣ ಹಂಗೆ ಮುಂದಕ್ಕೆ. ಇಲ್ಲಿ ಅಲ್ಲಿ ಬೇರೆ ಇನ್ನೂ ರೂಮ್ ಇದೆ. ನಾವು ಸ್ಟೇ ಆಗಿದ್ದೀವಿ ರೂಮಲ್ಲಿ ಗೈಸ್, ಫಸ್ಟ್ ರೂಮಲ್ಲಿ ಇದೆಯಲ್ಲ ಅವ್ರ ರೂಮಲ್ಲಿ ಸ್ಟೇ ಆಗಿದ್ದು ನಾವು. ನೋಡಿ ಚೆನ್ನಾಗಿದೆ ಗೈಸ್, ಆಲ್ ರೌಂಡ್ ಫುಲ್ಲು. ಒಬ್ರಿಗೆ ಎಂಟುನೂರು ರೂಪಾಯಿ. ಓಕೆನಾ, ಬನ್ನಿ ಮುಂದೆ ಹೋಗೋಣ ಹಂಗೆ. ನೋಡಿ ನೋಡಿ ಬಾರ್ ಕೌಂಟರ್ ಇದೆ. ಬಾರ್ ಕೌಂಟರ್ ಬೇಕಾ ಊಟ ಕೂಡ ಅಲ್ಲೆಲ್ಲ ತಂದು ಕೊಡ್ತಾರೆ. ಸರ್ವ್ ಬೇಕಾ ಅವರೇ ಸರ್ವ್ ಇದೆ. ಚಿಕ್ಕ ಮಕ್ಕಳು ಆಟ ಆಡೋಕೆ ಕೂಡ ಅಲ್ಲೇ ಇದೆ. ನೋಡಿ ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ ಗೇಮ್ಸ್ ಕೂಡ ಇದೆ, ಎಲ್ಲ ಇದೆ. ನೋಡಿ ಗೈಸ್, ಇದೆ ಸ್ವಿಮ್ಮಿಂಗ್ ಪೂಲ್. ಈ ಕಡೆ ಮಕ್ಕಳು ಆಡೋದು, ಆ ಕಡೆ ದೊಡ್ಡವರು ಆಡೋದು. ಅಲ್ಲಿ ಎರಡಿದೆ. ಇವಾಗ ತೊಳೆದಿದ್ದಾರೆ ಗೈಸ್, ಇವಾಗ ತೊಳೆದ್ಬಿಟ್ಟು ಇದಾಗ್ತದೆ ಏನಾಗ್ದಂಗೆ. ನೋಡಿ ನೈಟ್ ಒಳಗೆ ಚೆನ್ನಾಗಿದೆ ಗೈಸ್, ನೈಟ್ ಒಳಗೆ ನೈಟ್ ಬಂದರೆ ಚೆನ್ನಾಗಿದೆ ಫುಲ್ಲು. ಬನ್ನಿ ಅಲ್ಲಿ ಹೋಗೋಣ. ಕೇಳೋಕ್ಕಂತ ಹೋಗ್ತಾರೆ ನಮ್ಮ ಮಾವ. ನಾವು ಇದ್ದೀವಿ ಆ ರೂಮಲ್ಲಿ. ಈಗ ಎಕ್ಸಿಟ್ ಎಕ್ಸಿಟ್ ಆಗ್ಬೇಕು ನಾವು ಕೂಡ. ಈಗ ಎಕ್ಸಿಟ್ ಆಗಿ ಹೊರಡಬೇಕು. ಅದಕ್ಕೆ ನಿಮ್ಗೆ ಲಾಸ್ಟ್ ತೋರ್ಸೋಣ ಅಂತ ಬಂದಿದ್ದೀನಿ ನೋಡಿ. ಹಾಗೆ ನೋಡಿ ಗೈಸ್, ಇದು ಫುಟ್ಬಾಲ್ ಕೋರ್ಟ್ ಇದು. ಇಲ್ಲಿ ಫುಟ್ಬಾಲ್ ಥ್ರೋ ಬಾಲ್ ಆಡ್ತೀವಲ್ಲ, ಫುಟ್ಬಾಲ್ ಆ ಕಡೆ, ಇದು ಥ್ರೋ ಬಾಲ್ ಗೈಸ್ ಇದು. ನೋಡಿ ಥ್ರೋ ಬಾಲ್ ಕೋರ್ಟು, ವಾಶ್ರೂಮ್ಸ್ ಎಲ್ಲ ಇಲ್ಲಿ ನೀಟಾಗಿ ಚೆನ್ನಾಗಿದೆ ಗೈಸ್. ಇಲ್ಲಿ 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 ಇದೆ ನೋಡಿ ಫುಟ್ಬಾಲು ಥ್ರೋ ಬಾಲ್. ದೊಡ್ಡ ಮೇಲೆ ಫುಟ್ಬಾಲ್ ಆಡ್ತದಂತೆ ಗೈಸ್. ನೋಡಿ ಗೈಸ್, ಇಬ್ಬರು ಯಾವ ದೊಡ್ಡಮ್ಮ ಅಮ್ಮ ಥ್ರೋ ಬಾಲ್ ಆಡ್ತೀವಿ. ತಮ್ಮ ಅಲ್ಲಿ ಹೋಗೋಣ ಆಟ ಆಡೋಕ್ಕೆ ಬನ್ನಿ, ಥ್ರೋ ಬಾಲ್ ಆಡ್ತೀವಿ ನಾವು. ಬೇಡ ನಾವ ಈಗ. ನೋಡಿ ಗೈಸ್, ಚಿಕ್ಕವ್ರದ್ದು ಗೈಸ್ ಇದು, ಚಿಕ್ಕವ್ರು ಆಡೋದು, ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊ ಕರ್ಕೊಂಬರ್ತಾರಲ್ಲ ಅವ್ರು ಆಡೋದು. ನೋಡಿ ನೋಡಿ ಗೈಸ್, ಇದು ಆಡ್ತಾ ಇದ್ದೀವಿ.
ಅಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ ಗೈಸ್. ಇದು ರೋಪಿಂಗ್ ಆಡ್ತಾರಲ್ಲ, ರೋಪಿಂಗು, ಹಾಗೆ ಅಗಮೆ ಅಗಮೆ ಆಡ್ಕೊಂಡು ಹೋಗೋದು, ಅದೆಲ್ಲ ಫುಲ್ ಇದೆ ನೋಡಿ. ಹಾಗೆ ಎಲ್ಲ ಇಲ್ಲಿದೆ. ಹೋಗೋದಕ್ಕೆ ಆಡ್ತೀವಿ ಬನ್ನಿ. ಬಿಡ್ಬೇಕು ವಿಡಿಯೋ ಮಾಡ್ತದೆ, ಇಲ್ಲ ನಮ್ಮಮ್ಮ ವಿಡಿಯೋ ಮಾಡ್ತದೆ.
ಈ ಕಡೆ ನೋಡಿ ಮಿತು, ಓಯ್ ಈ ಕಡೆ ನೋಡ ಹೋಗ್ಲಿ, ನೋಡ್ಲಾ? ಹಾಂ ಹಾಂ,
ಉದ್ದು ಮಾಡಿ ಹೋಗ್ರು, ಯಾವ ಅದು ಬರ್ಬೋದು,
ಆ ಚಪ್ಪಲಿ ಅಲ್ಲೇ ಬಿಟ್ಟು ಬಂದಲ್ಲ ಯಾರಿಗೆಸ್ತ? ಅಲ್ಲ ಲೇ, ಚಪ್ಪಲಿ ಬಿಟ್ಟು ಬರ್ಬೋದು ಕಣ್ ಬಾರ.
ಅದೇನ್ ಬರ್ಲಿ
ಟೈರ್ ಹಿಡ್ಕೊಂಡು ಬರ್ಬೇಕು, ಟೈರ್ ಮೇಲೆ ಕೈಲಿಕೊಂಡು ಕಲಿಕೊಂಡು ಬಾರೋ. ಹಂಗೆ ಹಿಡ್ಕೊಂಡು ಕಾಲಿಕ ಹೋಯ್ ಟೈರ್ ಮೇಲೆ, ಟೈರ್ ಮೇಲೆ ಕಾಲಿಕ್ಬೇಕು, ಟೈರ್ ಒಳಗೆ ಕಾಲಿಕ್ಬೇಕು. ಹ್ಞೂ ನೋಡಲ್ಲ, ಹಂಗೆ ಹಂಗೆ. ಈಗ ಬೇಕಾರೆ ನಾನು ಅಲ್ಲೇ ಇರ್ಬೇಕಾಗಿತ್ತು, ಯಾಕೆ ಬಂದೆ ಅನ್ಕೋತಾರೆ.
ಹಾ
ನೀನು ಬರಲ್ಲ? ಏ ನಿಂತ್ಕೊಳ್ಳ ಅಲ್ಲೇ, ನೀನು ಅಲ್ಲೇ ನಿಂತ್ಕೊಳ್ಳ. ಮಿತ್ರ ಈ ಕಡೆ ನೋಡ್ರಲ್ಲ. ಹಾಂ ಲೇ ಲೇ ಲೇ, ನೀನು ಅಲ್ಲೇ ನಿಂತ್ಕೊ.
ಹಾ ಬಾ, ಅದಕ್ಕೆ ತುಂಬಾ ಆಯ್ತದೆ, ಅದಕ್ಕೆ ಓಡಾಡ್ತದೆ ಬಾ.
ಹಿಂಗೆ ಪೊಲೀಸ್ ಇದಕ್ಕಾಕಿ ಅವರೆಲ್ಲ ಮುಳ್ಳೊಳಗೆ ನುಗ್ಗಿರ್ತಾರಲ್ಲ.
ಹಲೋ ಹಲೋ, ಯಾವಾಗ? ಇವಾಗಾಯ್ತಾ? ಹೌದಾ? ಓ, ಚೆನ್ನಾಗವ್ರಾ? ನಾರ್ಮಲಾ ಸಿಸರಿಂಗ? ಹಾಂ ಹಾಂ ವಾ.
Finally task complete guys, full ಮುಗಿಸ್ಬಿಟ್ಟೆ.
ಹಾಂ ಹಾಂ.
ನೋಡಿ ಗೈಸ್, ಮೊಲಗಳು ನೋಡಿ, ಈ ಮೊಲಗಳೆಲ್ಲ ಏನು ಆಗ್ತವೆ ಅಂತ ನೋಡಿ ಗೈಸ್, ಹೆಂಗಿರ್ತವೆ ನೋಡಿ. ಬನ್ನಿ ಅಲ್ಲಿ ಹೊರಟೋ ಗೈಸ್. ಈಗ ನಾವು ಪ್ಯಾಕ್ ಮಾಡ್ಕೊಂಡು ಹಳೆ ಬ್ಯಾಗ್ ಬ್ಯಾಗ್ ಲಗೇಜ್ ಬ್ಯಾಗಲ್ಲೈತೆ, ಹೊರಡ್ಬೇಕಷ್ಟೇ. ಈಗ ಕಾರ್ ಬೇರೆ ನಿಂತಿದೆ, ಬನ್ನಿ ಹೊರಡೋಣ. ಇನ್ನು ಡ್ಯಾಮ್ ಹತ್ರ ಹೋಗಿ ಡ್ಯಾಮ್ ಹತ್ರನೇ ಹೊರಡೋದೇನ ನಮ್ಮ ಅಕ್ಕ ಮನೆಗೆ. ಬನ್ನಿ ಇಲ್ಲಿ ನೋಡ್ಕೊಂಬರೋಣ ನೋಡ್ಕೊಂಬರೋಣ ಹಾಗೆ ಒಂದು ಸ್ವಲ್ಪ ಇಷ್ಟ ಇಷ್ಟೇ ಆಗಿರೋಣ ಅಂತ ಬಂದಿದೆ ಅಷ್ಟೇ ಇಲ್ಲ, ಓಕೆನಾ? ಬನ್ನಿ ಹೋಗೋಣ ಅಲ್ಲಿಗೆ. ನೋಡಿ ಗೈಸ್, ಇದನ್ನು ಕೇಳ್ತಾರೆ ಬಾದಾಮಿ ಹಣ್ಣು, ಬಾದಾಮಿ ಹಣ್ಣು ಕೇಳ್ತಾರೆ. ಇಲ್ಲಿ ಡ್ಯಾಮ್ ಹತ್ರ ಬಂದಿರೋ, ಡ್ಯಾಮ್ ಹತ್ರ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಬಾದಾಮಿ ಹಣ್ಣು ಕಿತ್ಕೊಳ್ಳೋಣ ಅಂತ ಬಂದರು. ನೋಡಿ ನೋಡಿ ಗೈಸ್, ಎಷ್ಟೊಂದವೆ ಬಾದಾಮಿ ಗಿಡ. ನೋಡಿ ಇಲ್ಲ ಇಲ್ಲೊಂದು ಇಲ್ಲೊಂದು ಇಲ್ಲೊಂದೆಲ್ಲ ಅವೆ ನೋಡಿ ಗೈಸ್, ಎಷ್ಟೊಂದಿವೆ ಬಾದಾಮಿ ಹಣ್ಣು. ಈ ಫಾರೆಸ್ಟ್ ಅಲ್ವಾ ಗೈಸ್, ಫಾರೆಸ್ಟ್ ಅಲ್ವಾ ಇದು, ಅದಕ್ಕೆ ಎಷ್ಟೊಂದವೆ ನೋಡಿ.
ಜನ ಬರಕ.
ಬನ್ನಿ ನೋಡಿ ಎಷ್ಟೊಂದವೆ
ಆ ಕಿತ್ಬಿಟ್ಟು ತೋರಿಸ್ಬೇಕು.
ನೋಡಿ ಗೈಸ್.
ನಾರ ಕಿತ್ಕೊಂಡ್ ಬಂದಿರೋದು ಇವನೇ ಬೇಕು ತೋರ್ಸಕ್ಕೆ.
ನೋಡಿ ಇಲ್ಲಿ ನೀನೇನು ಕಿತ್ತಾರೆ, ಅಮ್ಮ ಕಿತ್ಕೊಂಡಿದ್ದು. ಹಾ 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 ಹಾ, ಅಮ್ಮ ಕಿತ್ಕೊಂಡಿದ್ದ ಹೇಳ್ತೀರ ಅಲ್ಲಿ.
ನೀನು ಅಲ್ಲಿ.
ನೋಡಿ ಗೈಸ್, ಇಲ್ಲಿ ಬೇರೆ ಆಮೇಲೆ ಅಮ್ಮ ಬೇಕು ಹೇಳ್ತೀವಿ ನೋಡಿ ಇಲ್ಲಿ. ನೋಡಿ ಗೈಸ್, ಈ ಬಾದಾಮಿ ಹಣ್ಣು ಕೇಳೋಕ್ಕೆ ಅಷ್ಟು ಜನ ಅವ್ರು ನೋಡಿ ಇಲ್ಲಿ. ಇವಾಗ ರೀಲ್ಸ್ ಹಾಕ, ಬರೀ ರೀಲ್ಸ್ ಮಾಡ್ತಾರೆ ಅವಾಗಿಂದ ನೋಡಿ. ರೀಲ್ಸ್ ಲಕ್ಕಿ ಅಂತ ಇದಕ್ಕೆ ಹೆಸರು ಇಕ್ಕಿರೋದು. ನೋಡಿ ಗೈಸ್, ಈ ಸಪ್ಪ ಒಳ್ಳೆ ಕಣ್ಣು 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 ಇದ್ದಂಗೆ ಆಯ್ತಾ ನೋಡಿ ಗೈಸ್. ಇಷ್ಟೊತ್ತು ರಾತ್ರಿಲಿ ಹಳೆ ಟೈಮ್ ಎಷ್ಟು ಒಂದು ಹನ್ನೆರಡು ಗಂಟೆ ರಾತ್ರಿ ಗೈಸ್ ಇವಾಗ. ಅದಕ್ಕೆ ಕತೆ ನೋಡಕ್ಕೆ ಹೋಗಿ ಬರ್ತಾ ಇದೀವಿ ನೋಡಿ. ಹನ್ನೆರಡು ಗಂಟೆ ರಾತ್ರಿ ಆಯ್ತು ಗೈಸ್ ನೋಡಿ, ಹನ್ನೆರಡು ಗಂಟೆ ರಾತ್ರಿಲಿ ಹೋಗ್ತಾ ಇದೀವಿ ಇವಾಗ. ಸೌಂಡ್ ಬೇರೆ ಸಖತ್ ಸೌಂಡ್ ಗೈಸ್, ಏನು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಬನ್ನಿ ಕಾಲಿ ಕುದುರೆ ತೋರಿಸಿ ನೋಡಿ ಗೈಸ್, ಕುದುರೆ ಕುದುರೆ. ಗೈಸ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ, ಯಾಕಂದ್ರೆ ಅವತ್ತು ಎಂಡ್ ಮಾಡೋಕ್ಕಾಗಲಿಲ್ಲ ಗೈಸ್ ವಿಡಿಯೋನ, ಯಾಕಂದರೆ ಹೋಗಿದ್ದಿಲ್ಲ ಹನ್ನೆರಡು ಗಂಟೆ ಆಗಿತ್ತು, ಬರೋಷ್ಟರಲ್ಲಿ ಒಂದೂವರೆ ಗೈಸ್. ಅದಕ್ಕೋಸ್ಕರ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ ನಾನು. ಅದಕ್ಕೆ ವಿಡಿಯೋನ ಇವಾಗ ಎಂಡ್ ಮಾಡ್ತಾ ಇದೀನಿ. ವಿಡಿಯೋ ನೋಡ್ತೀವೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Mithun Gowda zero four plus video support ಮಾಡ್ತೀರಿ. ಹಾಗೆ ಗೈಸ್, ಏನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಎಕ್ಸಾಮಲ್ಲಿ ಇದ್ದೆ, ಅದಕ್ಕೋಸ್ಕರ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಈಗ ಕಂಟಿನ್ಯೂಸ್ ಇಪ್ಪತ್ತು ದಿನ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ವಿಡಿಯೋನ ಅಪ್ಲೋಡ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಗೈಸ್, ಓಕೆನಾ? ನೀವು ಟೆನ್ಷನ್ ತೊಗೊಬೇಡಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ನಮ್ಮೂರಲ್ಲಿ ಇದ್ದೀನಿ ಗೈಸ್, ನಮ್ಮ ಇಲ್ಲಿ ಕೂಡ ಹಬ್ಬ ಇದೆ, ಓಕೆನಾ? ಸೊ ನಾನು.